ವಿಮೋಚನೆ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ ಓದುತ್ತಿದ್ದೇನೆ, ಕೇಳ್ರಿ. ಆಗ ಅವರು ಮೋಶೆಗೆ, ಐಗುಪ್ತ್ಯ ದೇಶದಲ್ಲಿ ಸಮಾಧಿಗಳು ಇಲ್ಲವಾದದರಿಂದ ಅರಣ್ಯದಲ್ಲಿ ಸಾಯಲಿ ಎಂಬುದಾಗಿ ನಮ್ಮನ್ನು ಐಗುಪ್ತ್ಯ ದೇಶದಿಂದ ಇಲ್ಲಿಗೆ ಕರಕೊಂಡು ಬಂದು ಯಾಕೆ ನಮಗೆ ಈ ಪ್ರಕಾರ ಮಾಡಿದಿ? ನೀನು ನಮ್ಮ ಗೊಡವೆಗೆ ಬರಬೇಡ, ನಾವು ಐಗುಪ್ತ್ಯರಿಗೆ ದಾಸರಾಗಿಯೇ ಇರುವೆವು ಎಂಬುದಾಗಿ ಐಗುಪ್ತ್ಯ ದೇಶದಲ್ಲಿದ್ದಾಗಲೇ ನಾವು ಹೇಳಲಿಲ್ಲವೇ? ನಾವು ಈ ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತ್ಯರಿಗೆ ದಾಸರಾಗಿರುವುದೇ ವಾಸಿಯಲ್ಲವೇ ಎಂದು ಹೇಳಿದರು. ನೋಡಿ, ಎಂತಹ ಮನುಷ್ಯರು ಇವರು, ಎಷ್ಟು ಬುದ್ಧಿಹೀನರಾಗಿದ್ದಾರೆ ನೋಡಿ. ಐಗುಪ್ತ್ಯ ದೇಶದಲ್ಲಿ ನಾನ್ನೂರು ವರ್ಷಕ್ಕಿಂತಲೂ ಹೆಚ್ಚಾಗಿ ದಾಸತ್ವವನ್ನು ಅನುಭವಿಸಿ ಬಿಟ್ಟಿ ಕೆಲಸ ಮಾಡುತ್ತಾ, ಹಾಗೆ ಆ ಬಿಟ್ಟಿ ಕೆಲಸ ಮಾಡುತ್ತಾ ದಾಸತ್ವ ಸಹಿಸಲಾರದೆ ಅಳುತ್ತಾ ಇದ್ದುದಕ್ಕೆ ದೇವರು ಕನಿಕರಿಸಿ ಮೋಶೆಯನ್ನು ಕಳುಹಿಸಿ ಹತ್ತು ಅದ್ಭುತಗಳನ್ನು ಮಾಡಿ ಫರೋಹನ ಬಾಯನ್ನು ಮುಚ್ಚಿ ತನ್ನ ಪ್ರಜೆಗಳನ್ನು ದೇವರು ಬಿಡಿಸಿ ವಾಗ್ದಾನ ದೇಶದ ಕಡೆಗೆ ನಡೆಸುತ್ತಾ ಇದ್ದಾರೆ. ಒಮ್ಮೆ ಆಲೋಚಿಸಿರಿ, ಕೆಲವೊಂದು ಲಕ್ಷಾಂತರ ಜನರು ಯಾವ ಆಧಾರವಿಲ್ಲದೆ ಪ್ರತಿ ದಿನ ಪೋಷಿಸಲ್ಪಟ್ಟಿದ್ದಾರೆ. ಅಷ್ಟೊಂದು ಲಕ್ಷಾಂತರ ಜನರು ಅರಣ್ಯದಲ್ಲಿ, ಅವರಿಗೆ ನೀರು ಎಲ್ಲಿಂದ ಸಿಗ್ತವೆ? ಅವರಿಗೆ ಎಲ್ಲಿಂದ ಆಹಾರ ಸಿಗುತ್ತದೆ? ದೇವದೂತರು ಭುಜಿಸುವಂತಹ ಮನ್ನವನ್ನು ದೇವರು ಅವರಿಗೋಸ್ಕರ ಸುರಿಯ ಮಾಡಿದ್ರು. ಅವರಿಗೆ ನೀರು ಬೇಕಾದಾಗ ಬಂಡೆಯೊಳಗಿಂದ ದೇವರು ಅವರಿಗೋಸ್ಕರ ನೀರನ್ನು ಪ್ರವಹರಿಸುವಂತೆ ಮಾಡಿದರು. ಕತ್ತಲೆಯಾಗಿದ್ದಾಗ ದೇವರು ಅಗ್ನಿಸ್ತಂಭವಾಗಿ ಆ ಅರಣ್ಯದಲ್ಲಿ ಕತ್ತಲೆಯಲ್ಲಿ ಅವರು ದಾರಿ ತಪ್ಪದಂತೆ ಅಗ್ನಿಸ್ತಂಭವಾಗಿ ನಿಲ್ಲುತ್ತಾ ಇದ್ರು. ಬಿಸಿಲಲ್ಲಿ ಅರಣ್ಯದಲ್ಲಿ ನಡೆಯುತ್ತಿರುವಾಗ ಮೇಘ ಸ್ತಂಭವಾಗಿ ದೇವರು ಮೇಘವನ್ನು ಅವರ ಮೇಲೆ ಮರೆ ಮಾಡಿ ನೆರಳನ್ನು ಅನುಗ್ರಹಿಸುತ್ತಿದ್ರು. ಎಷ್ಟು ಅದ್ಭುತನಾದ ದೇವರು ನೋಡಿ.
ನಲ್ವತ್ತು ವರ್ಷ ಅವರು ನಡೆಯುತ್ತಾ ಇರುವಾಗ ಅವರ ಕಾಲು ಬಾತುಕೊಳ್ಳಲಿಲ್ಲ ಅಂತೆ, ಚಪ್ಪಲಿಗಳು ಕಡಿದು ಹೋಗ್ಲಿಲ್ಲ ಅಂತೆ. ಹೇಗೆ ಸಾಧ್ಯ ಹೇಳಿ? ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ. ಪ್ರತಿ ಆರು ತಿಂಗಳಿಗೊಮ್ಮೆ ಅವರಿಗೆ ಚಪ್ಪಲಿ ಬದಲಾಯಿಸಬೇಕು, ಬೂಟು ಬದಲಾಯಿಸಬೇಕು. ಯಾಕೆಂದ್ರೆ ಅಷ್ಟು ಸ್ಪೀಡಾಗಿ ಅವರ ಪಾದಗಳು ಬೆಳೆಯುತ್ತಿವೆ, ಅವರ ಶರೀರ ಕೂಡ ಅಷ್ಟೇ ಹೈಟ್ ಆಗಿ ಬೆಳೆಯುತ್ತಿವೆ. ಎವ್ರಿ ಸಿಕ್ಸ್ ಮಂತ್ಸ್ಗೆ ಟೆನ್ ಮಂತ್ಸ್ಗೆ ನನ್ನ ಬಳಿಗೆ ಬಂದು, ಡ್ಯಾಡಿ ಶರ್ಟ್ ಆಗ್ತಿಲ್ಲ. ಅಯ್ಯೋ, ಮೊನ್ನೆ ತಾನೇ ಕೊಂಡುಕೊಂಡಿರೋದು. ಮೊನ್ನೆಯೇ ಕೊಂಡುಕೊಂಡಿದ್ರಿ, ತಾಳೆ ಮರದಂತೆ ಬೆಳೆಯುತ್ತಿದ್ದೇವೆ ನಾವು. Six months back, one year back ಕೊಂಡುಕೊಂಡಿರುವಂತಹ shirt ಆಗಲಿ ಪ್ಯಾಂಟ್ ಆಗಲಿ ಅವರಿಗೆ ಬರೋದೇ ಇಲ್ಲ. ಯಾಕೆಂದರೆ ಅದು ಅವರು ಬೆಳೆಯುವಂತಹ ವಯಸ್ಸು. ಕೇಳಿ ಪ್ರಿಯರೇ, ಬೈಬಲ್ ಹೇಳುತ್ತದೆ ನಲವತ್ತು ವರ್ಷಗಳವರೆಗೂ ಅವರು ಹಾಕಿಕೊಂಡಿರುವ ಚಪ್ಪಲಿಗಳು ಕಡಿದು ಹೋಗಲಿಲ್ಲ. ಹೇಗೆ ಸಾಧ್ಯ? ಹೀಗಂದ್ಕೊಳ್ಳೋಣ, ನಲವತ್ತು ವರ್ಷಗಳ ಹಿಂದೆ ನಾನು ಆರು ವರ್ಷದ ಹುಡುಗನಾಗಿದ್ದೇನೆಂದು. ಈಗ ನಲವತ್ತಾರು ವರ್ಷ ದಾಟಿರುವಂತಹ ಮಧ್ಯವರ್ಗದ ವಯಸ್ಸಿನವನಾಗಿದ್ದೇನೆ. ಆಗಿನ ಚಪ್ಪಲಿಗಳು ಇವಾಗಲೂ ಬರುತ್ತವೆ ಅಂತೀರಾ? ಹಾಗಾದ್ರೆ ಹೇಗೆ ಕಡಿಯಲಾರದೆ ಉಳ್ಕೊಂಡಿವೆ? ನಲವತ್ತು ವರ್ಷದ ಹಿಂದೆ ನೀವು ಹಾಕಿಕೊಂಡಿರುವ ಶರ್ಟ್ ಇದುವರೆಗೂ ಹರಿಯಲಾರದೆ ಇರಬೇಕಾದ್ರೆ ನಿಮ್ಮೊಂದಿಗೆ ಆ ಶರ್ಟ್ ಏನಾಗಬೇಕು? ವಾಸ್ತವದಲ್ಲಿ ನಿಮ್ಮೊಂದಿಗೆ ಬೆಳೆಯಬೇಕು. ಅವರು ಹಾಕಿಕೊಂಡಿರುವ ಶರ್ಟ್ ಹರಿದು ಹೋಗ್ಲಿಲ್ಲ ಅಂತೆ, ಅವರು ಹಾಕಿದ್ದ ಚಪ್ಪಲಿಗಳು ಕಡಿದು ಹೋಗ್ಲಿಲ್ಲ ಅಂತೆ. ಪ್ರತಿದಿನ ಅವರು ದೇವರ ಅದ್ಭುತವನ್ನು ನೋಡಿದ್ರು, ದೇವರ ಮಹಿಮೆಯನ್ನು ನೋಡಿದ್ರು. ಮನ್ನಾದಿಂದ ಪೋಷಿಸಲ್ಪಡುತ್ತಾರೆ, ಬಂಡೆಯೊಳಗಿಂದ ಬರುವ ನೀರಿನಿಂದ ಅವರ ದಾಹ ತೀರಿಸಲಾಗ್ತದೆ. ಪ್ರತಿದಿನವೂ ಅದ್ಭುತವೇ. ಆದರೆ ಏನಾಯ್ತೋ ಗೊತ್ತಿಲ್ಲ, ಒಂದು ದಿನ ಬಂದು ಹೇಳ್ತಾರೆ, ನಾವು ಮೊದಲೇ ಹೇಳಿದ್ದೇವಲ್ಲವೇ ಐಗುಪ್ತ ದೇಶ ಬಿಟ್ಟು ಬಿಡುವುದಿಲ್ಲವೆಂದು? ಐಗುಪ್ತ ದೇಶದಲ್ಲಿ ಬಂದಿಯಾಳುಗಳಾಗಿರುವುದೇ ಬೆಟರ್ ಎಂಬುದಾಗಿ ಮೊದಲೇ ಹೇಳಿದ್ದೇವಲ್ಲವೇ? ಅಷ್ಟಕ್ಕೂ ನಿನ್ನೊಂದಿಗೆ ಬರಲಾರ್ದೇ ಇದ್ರೆ ಚೆನ್ನಾಗಿರ್ತಾಯಿತ್ತು, ನಿನ್ನ ಮಾತು ಕೇಳಲಾರ್ದೇ ಇದ್ರೆ ಚೆನ್ನಾಗಿರ್ತಾಯಿತ್ತು, ಐಗುಪ್ತ ದೇಶದಲ್ಲಿದ್ರೆ ಚೆನ್ನಾಗಿರ್ತಿತ್ತು. ಐಗುಪ್ತದಲ್ಲಿ ಇವ್ರು ಏನ್ ಮಾಡ್ತಿದ್ರು? ಬಿಟ್ಟಿ ಕೆಲಸ ಮಾಡಿದ್ರು, ಮರೆತು ಹೋದ್ರು. ಪ್ರಿಯರೇ, ಕೃತಜ್ಞತೆ ಇಲ್ಲದಂಥವರು ಅವರು ತಮ್ಮ ಗತವನ್ನು ಮರೆತು ಹೋಗ್ತಾರೆ. ತೃಪ್ತಿ ಇಲ್ಲದಂಥವರು ಅವರು ತಮ್ಮ ಗತವನ್ನು ಮರೆತು ಹೋಗ್ತಾರೆ. ಹತ್ತು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷಗಳ ಹಿಂದೆ, ಮೂವತ್ತು ವರ್ಷಗಳ ಹಿಂದೆ ನಮ್ಮ ಬದುಕು ಹೇಗಿತ್ತು, ನಮ್ಮ ಸ್ಥಿತಿ ಹೇಗಿತ್ತು, ನಾವು ಧರಿಸಿದ ಬಟ್ಟೆಗಳು ಹೇಗಿದ್ದುವು, ನಾವು ವಾಸಿಸಿದ ಮನೆ ಹೇಗಿತ್ತು, ನಮ್ಮ ಹತ್ರ ಇದ್ದ ವಾಹನ ಹೇಗಿತ್ತು, ಮರೆತು ಹೋದ್ರು ಪ್ರಿಯರೇ. ನೋಡಿ, ಕೃತಜ್ಞತೆ ಇಲ್ಲದಂಥವರು, ತೃಪ್ತಿ ಇಲ್ಲದಂಥವರು ಇವರಿಬ್ರು ಕೂಡ ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ತಾರೆ. ಕೃತಜ್ಞತೆ ಇಲ್ಲದಂಥವರು, ತೃಪ್ತಿ ಇಲ್ಲದಂಥವರು ಯಾವಾಗ ನೋಡಿದ್ರು ಇವರಿಬ್ಬರು ಒಟ್ಟಿಗೆ ಬೈಕಲ್ಲಿ ಹೋಗ್ತಲೇ ಇರ್ತಾರೆ. ಐಗುಪ್ತ್ಯದಿಂದ ಬಿಡಿಸಲ್ಪಟ್ಟಂತಹ ಇಸ್ರಾಯೇಲರು ಮೋಶೆಗೆ ಹೇಳ್ತಾರೆ, ನಮ್ಮ ಗೊಡವೆಗೆ ಬರಬೇಡ. ಒಂದು ವೇಳೆ ಮೋಶೆ ಅವರ ಗೊಡವೆಗೆ ಹೋಗದಿದ್ದರೆ ಮತ್ತೆ ಯಾವ ರೀತಿಯಾಗಿ ಅವರು ಬಿಡುಗಡೆ ಆಗ್ತಾ ಇದ್ರು?
ಐಗುಪ್ತ ದೇಶದಲ್ಲಿ ಸಮಾಧಿಗಳಿಲ್ಲದಕ್ಕಾಗಿ ನಮ್ಮನ್ನು ಇಲ್ಲಿಗೆ ಕರೆತಂದಿದೀಯಾ? ಒಂದೇ ಸಾರಿ ಸಮಾಧಿ ಮಾಡುವುದಕ್ಕಾಗಿ ನಮ್ಮನ್ನು ಕರೆತಂದಿದೀಯಾ? ನಾವು ನಿನಗೆ ಮೊದಲೇ ಹೇಳಿದೆವು, ನಮ್ಮ ಗೊಡವೆಗೆ ಬರಬೇಡ ಎಂದು. ಎಂತಹ ಮೂರ್ಖರು ನೋಡಿ ಇವರು. ಅದಕ್ಕೆ ಕಾರಣ ಗೊತ್ತಾ? ಕೃತಜ್ಞತೆ ಇಲ್ಲದವರಾಗಿದ್ರು. ತಮಗಿರುವವುಗಳ ವಿಷಯದಲ್ಲಿ ತೃಪ್ತಿ ಇಲ್ಲದಂಥವರಾಗಿದ್ರು. ಹಿಂದುಗಡೆಯಿಂದ ಫರೋಹನ ಸೈನ್ಯ ಬರುತ್ತಾ ಇದೆ ಅಂತೆ, ಎದುರುಗಡೆ ಕೆಂಪು ಸಮುದ್ರ ಇದೆ ಅಂತೆ. ಕೆಂಪು ಸಮುದ್ರಕ್ಕೂ ಹಿಂದೆ ಬರುವ ಫರೋಹನ ಸೈನ್ಯಕ್ಕೂ ಮಧ್ಯದಲ್ಲಿ ಈ ಇಸ್ರಾಯೇಲ್ ಪ್ರಜೆಗಳು ಉಳಿದುಕೊಂಡ್ರಂತೆ. ಈಗ ಅವರು ಏನ್ ಮಾಡ್ತಾರಂತೆ ಗೊತ್ತಾ? ದೇವರ ಕಡೆಗೆ ನೋಡ್ತಾರಂತೆ, ಪ್ರಾರ್ಥನೆ ಮಾಡ್ತಾರಂತೆ. ನೋಡೋಣ ಬನ್ನಿ ಬೈಬಲ್ನಲ್ಲಿ ಏನಿದೆ ಎಂದು. ಹತ್ತನೇ ವಚನ, ಫರೋಹನು ಸಮೀಪಿಸುತ್ತಿರುವಾಗ ಇಸ್ರಾಯೇಲರು ಕಣ್ಣೆತ್ತಿ ತಮ್ಮ ಹಿಂದೆ ಹೊರಟು ಬಂದಿದ್ದ ಐಗುಪ್ತ್ಯರನ್ನು ಕಂಡು ಬಹಳ ಭಯಪಟ್ಟವರಾಗಿ ಯೆಹೋವನಿಗೆ ಮೊರೆ ಇಟ್ಟರು. ಅಯ್ಯಾ ಅಯ್ಯಾ, ನಮ್ಮ ಕತೆ ಮುಗಿಯಿತು. ನಮ್ಮ ಎದುರುಗಡೆ ಕೆಂಪು ಸಮುದ್ರ ಅಡ್ಡ ಇದೆ, ಹಿಂದೆಯಿಂದ ಫರೋಹನ ಸೈನ್ಯ ಬೆನ್ನಟ್ಟಿ ಬರುತ್ತಾ ಇದೆ, ನಾವು ಸಿಕ್ಕಾಕೊಂಡಿದ್ದೇವೆ. ಎಡಗಡೆಗೆ ಬಲಗಡೆಗೆ ಬೆಟ್ಟಗಳಿವೆ, ತಪ್ಪಿಸಿಕೊಳ್ಳುವ ಮಾರ್ಗ ನಮಗೆ ಕಾಣಿಸ್ತಾ ಇಲ್ಲ, ಸಿಕ್ಕಾಕೊಂಡಿದ್ದೇವೆ ಎಂದು ದೇವರಿಗೆ ಮೊರೆ ಇಡುತ್ತಾರೆ. ದೇವರಿಗೆ ಮೊರೆ ಇಟ್ಟಂಥವರು ದೇವರು ಉತ್ತರ ಕೊಡುವವರೆಗೂ ಕಾದಿರಬೇಕಲ್ಲವೇ? ದೇವರಿಗೆ ಮೊರೆ ಇಟ್ಟಂಥವರು ದೇವರು ಉತ್ತರ ಕೊಡುವವರೆಗೂ ಅವರು ನಂಬಿಕೆಯಿಂದ ತಮ್ಮ ಆತ್ಮಿಕತೆಯನ್ನು, ಬಾಯಿಯನ್ನು ಕಾಪಾಡಿಕೊಳ್ಳಬೇಕಿತ್ತಲ್ಲವೇ? ಕೃತಜ್ಞತೆ ಇಲ್ಲದಂಥವರು, ತೃಪ್ತಿ ಇಲ್ಲದಂಥವರು ತೋರುವಿಕೆಗೆ ಪ್ರಾರ್ಥನೆ ಮಾಡ್ತಾರೆ ಹೊರತು ಹೃದಯದೊಳಗೆ ಮಾತ್ರ ಅಸಂತೃಪ್ತಿಯಿಂದ ತುಂಬಿಕೊಂಡವರಾಗಿರ್ತಾರೆ. ತೋರ್ವಿಕೆಗೆ ಭಕ್ತಿಯುಳ್ಳವರಾಗಿ ಕಾಣಿಸ್ತಾರೆ, ಆದರೆ ತೋರ್ವಿಕೆಗೆ ಪ್ರಾರ್ಥಿಸುವಂತೆ ಕಾಣಿಸ್ತಾರೆ, ಆದರೆ ತೋರ್ವಿಕೆಗೆ ದೇವರೊಂದಿಗೆ ಕನೆಕ್ಷನ್ ಇದ್ದಂತೆ ಕಾಣಿಸಿಕೊಳ್ತಾರೆ, ಆದರೆ ಒಳಗಡೆ ಮಾತ್ರ ಅಸಂತೃಪ್ತಿಯಿಂದ ತುಂಬಿಕೊಂಡವರಾಗಿರ್ತಾರೆ. ಜಾಗ್ರತೆಯಿಂದ ನೀವು ನೋಡುವುದಾದರೆ ಹಿಂದೆಯಿಂದ ಫರೋಹನ ಸೈನ್ಯ ಬರುತ್ತಿರುವಾಗ, ಮುಂದುಗಡೆ ಕೆಂಪು ಸಮುದ್ರ ಅಡ್ಡ ಇರುವಾಗ ಅವರು ದೇವರಿಗೆ ಮೊರೆ ಇಟ್ಟರಂತೆ. ದೇವರಿಗೆ ಮೊರೆ ಇಟ್ಟರೆ ಮತ್ತು ದೇವರು ಉತ್ತರ ಕೊಡ್ತಾರಲ್ಲವೇ? ದೇವರಿಗೆ ಮೊರೆ ಇಟ್ಟ ನಂತರ, ದೇವರಿಗೆ ಪ್ರಾರ್ಥಿಸಿದ ನಂತರ ಮೋಶೆಗೆ ಹೇಳ್ತಾರೆ, ಇನ್ಮೇಲೆ ನೀನು ನಮ್ಮ ಗೊಡವೆಗೆ ಬರಬೇಡ, ನಾವು ಐಗುಪ್ತ್ಯರಿಗೆ ದಾಸರಾಗಿರುವಂಥದ್ದೇ ನಮಗೆ ಕ್ಷೇಮ, ತಿರುಗಿ ಹೊರಟೋಗ್ತೇವೆ. ಆ ಫರೋಹನ ಸೈನ್ಯ ಬರುತ್ತಾ ಇದೆಯಲ್ಲವೇ, ಅವನೊಂದಿಗೆ ನಾವು ತಿರುಗಿ ಹೋಗ್ತೇವೆ. ಇದಕ್ಕೇನನ್ನುತ್ತಾರೆ ಗೊತ್ತಾ? ನಾಯಿಯ ಬಾಲ ಹೇಗಿರುತ್ತೆ? ಡೊಂಕು. ಇವರ ಬುದ್ಧಿ ಕೂಡ ಡೊಂಕು ಬುದ್ಧಿ. ನಾವು ದೇವರಿಗೆ ಮೊರೆ ಇಟ್ಟಿರುವುದರಿಂದ, ನಾವು ದೇವರಿಗೆ ಪ್ರಾರ್ಥಿಸಿರುವುದರಿಂದ ಈಗ ನಮ್ಮ ಬಾಯಿಗೆ ಕೆಲಸ ಕೊಡದಂತೆ ಹೃದಯಕ್ಕೆ ಕೆಲಸ ಕೊಟ್ಟು ನಂಬಿಕೆಯಿಂದ ದೇವರು ಮಾಡುವ ಅದ್ಭುತವನ್ನು ಕಣ್ಣಾರೆ ನೋಡೋಣ ಎಂದು ಅಂದುಕೊಂಡಿದ್ದೇ ಆದರೆ ಅವರು ಬಾಯಿಗೆ ಕೆಲಸವನ್ನೇ ಕೊಡುತ್ತಿರಲಿಲ್ಲ. ಸಹೋದರರೇ, ಸಹೋದರಿಯರೇ, ಜಾಗ್ರತೆಯಿಂದ ಕೇಳ್ರಿ. ನಿಮ್ಮ ಮನೆಯಲ್ಲಿ ಸಹಜವಾಗಿ ಗಂಡ ಆಗಿರ್ಬೋದು, ಹೆಂಡತಿಯಾಗಿರ್ಬೋದು, ಜಗಳವಾಡುವುದಕ್ಕಾಗಿ ಯಾವತ್ತೇ ಆಗಲಿ ಅಥವಾ ಗಲಾಟೆ ಮಾಡುವುದಕ್ಕಾಗಿ ಯಾವತ್ತೇ ಆಗಲಿ ಪ್ರಧಾನ ಕಾರಣ ಏನು ಗೊತ್ತಾ? ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮನೆಯಲ್ಲಿ ಗಲಾಟೆ ಮಾಡಿ ಜಗಳವಾಡುವುದಕ್ಕಾಗಿ, ಮನಸ್ತಾಪ ಬೆಳೆಸಿಕೊಳ್ಳುವುದಕ್ಕಾಗಿ ಪ್ರಧಾನ ಕಾರಣ ಏನೆಂದು ಗೊತ್ತಾ? ತೃಪ್ತಿ ಇಲ್ಲದೆ ಇರುವಂಥದ್ದು.
ಅದೇನು ರೋಗವೋ ಗೊತ್ತಿಲ್ಲ, ದೇವರು ಎಷ್ಟೇ ಕೊಟ್ಟರು, ಎಷ್ಟೇ ಆಶೀರ್ವದಿಸಿದ್ರು, ಎಷ್ಟೇ ಒದಗಿಸಿದ್ರು, ಯಾವಾಗ ನೋಡಿದ್ರು ಗುಣಗುಟ್ಟುತ್ತಾ ಅಳ್ತಾರೆ. ನೋಡ್ತಿದ್ದೇವಲ್ಲವೇ ಇಲ್ಲಿ ಲಿಸ್ಟು? ಇವರ ಬ್ರದರ್ಸೇ ಆಗಿದ್ದಾರೆ ಅವರು, ಇವರ ಸಿಸ್ಟರ್ಸ್ಗಳೇ ಆಗಿದ್ದಾರೆ ಅವರು. ಮತ್ತೊಂದು ಕಡೆ ಅಂಥವರು ಎಷ್ಟೋ ಭಕ್ತನಾಗಿರುತ್ತಾರೆ, ಎಷ್ಟೋ ಭಕ್ತಳಾಗಿರುತ್ತಾರೆ. ಒಂದು ಕಡೆ ಸಭೆಗೆ ಬರುತ್ತಾ ಇದ್ರು ಕೂಡ, ಇನ್ನೊಂದು ಕಡೆ ಪ್ರಾರ್ಥನೆ ಮಾಡ್ತಾ ಇದ್ರು ಕೂಡ, ಇನ್ನೊಂದು ಕಡೆ ವಾಕ್ಯ ಓದುತ್ತಾ ಇದ್ರು ಕೂಡ, ಮತ್ತೊಂದು ಕಡೆ ಬಾಯಿಗೆ ಕೆಲಸ ಕೊಟ್ಟು ಕುಟುಂಬ ಒಡೆದುಕೊಳ್ಳುವ ಗಂಡ ಹೆಂಡತಿಯರು ಎಷ್ಟು ಜನ ಇಲ್ಲ. ನಿಮ್ಮ ಕಷ್ಟ, ನಿಮ್ಮ ಶ್ರಮೆ ನಿಮ್ಮ ಗಂಡ ನೋಡದೇ ಇರ್ಬೋದು. ನಿಮ್ಮ ಗಂಡನಿಗಾಗಿ ಪ್ರಾರ್ಥಿಸ್ತಿದ್ದೀರಿ, ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾರೆ ಎಂದು ಮೌನವಾಗಿರಬೇಕಲ್ಲವೇ? ಆದರೆ ಮನೆಗೆ ಗಂಡ ಬಂದಾಗ ನರಕಯಾತನೆ ತೋರಿಸ್ತೀರಿ. ನಿಮ್ಮ ಹೆಂಡತಿ ಒಳ್ಳೆಯವಳಲ್ಲ, ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ ದೇವರು ನಿಮ್ಮ ಹೆಂಡತಿಯ ಮನಸ್ಸು ಬದಲಾಯಿಸಬೇಕೆಂದು ಪ್ರಾರ್ಥನೆ ಮಾಡ್ತಿರುವಾಗ, ನಿಮ್ಮ ಹೆಂಡತಿಯನ್ನು ದೇವರು ಮಾರ್ಪಡಿಸಬೇಕೆಂದು ಪ್ರಾರ್ಥನೆ ಮಾಡ್ತಿರುವಾಗ ಮೌನವಾಗಿರಬೇಕಲ್ಲವೇ? ಮನೆಗೆ ಹೋಗಿ ಮತ್ತ್ಯಾಕೆ ಹೆಂಡತಿಗೆ ನರಕ ತೋರಿಸ್ತೀರಿ? ಮತ್ತ್ಯಾಕೆ ಪ್ರಾರ್ಥನೆ ಮಾಡೋದು? ಮೌನವಾಗಿರ್ಲಿಕ್ಕಾಗದೇ ಇರುವಾಗ ನಿಮ್ಮ ಬಾಯಿಯನ್ನು ಕಾಪಾಡಿಕೊಳ್ಳಲಾರದ ನೀವು ಯಾಕೆ ಪ್ರಾರ್ಥಿಸ್ತಿದ್ದೀರಿ? ಅಂಥವರು ಪ್ರಾರ್ಥನೆ ಮಾಡ್ತಾರೆ, ಬಾಯಿಗೂ ಕೆಲಸ ಕೊಡ್ತಾರೆ. ಕಾರಣ ಗೊತ್ತಾ? ತೃಪ್ತಿ ಇಲ್ಲದಕ್ಕಾಗಿ. ಪ್ರಾರ್ಥನೆ ಮಾಡ್ತಾರೆ, ಮತ್ತೊಂದು ಕಡೆ ಇಷ್ಟ ಬಂದಂತೆ ಮಾತಾಡ್ತಾರೆ. ಅದಕ್ಕೆ ಕಾರಣ ಗೊತ್ತಾ? ಕೃತಜ್ಞತೆ ಇಲ್ಲದಕ್ಕಾಗಿ. ಮೋಶೆಗೆ ಹೇಳ್ತಾರೆ, ನಿನ್ನೊಂದಿಗೆ ಬರದಿದ್ರೆ ಚೆನ್ನಾಗಿತ್ತು ಅನ್ನುತ್ತಾರೆ. ನಿಜವೇ, ಅವರು ಬರದಿದ್ರೆ ಚೆನ್ನಾಗಿರ್ತಾ ಇದ್ರು, ಅಲ್ಲಿಯೇ ದಾಸರಾಗಿಯೇ ಉಳ್ಕೊಳ್ತಾ ಇದ್ರು, ಕೊಟ್ಟಿದ್ದನ್ನು ತಿನ್ನುತ್ತಾ ಇದ್ರು, ಬಿಟ್ಟಿ ಕೆಲಸ ಮಾಡುತ್ತಾ ಇದ್ರು. ಮೋಶೆಯನ್ನು ದೇವರು ಕಳುಹಿಸಿ ಅವರನ್ನು ಬಿಡಿಸಿದ ನಂತರ, ಹೊರಗಡೆ ಅವರನ್ನು ಕರೆತಂದ ನಂತರ, ಈಗ ಕಷ್ಟಪಡಲಾರದೆಯೇ ಸುಖಪಡುತ್ತಿರುವಾಗ ಕೃತಜ್ಞತೆ ಭಾವವುಳ್ಳವರಾಗಿ ದೇವರನ್ನು ಸ್ತುತಿಸುವುದರ ಬದಲಿಗೆ ಮೋಶೆಗೆ ಇಷ್ಟ ಬಂದಂತೆ ಮಾತಾಡ್ತಾರೆ. ಹಾಗೆ ಅವರು ಮಾತಾಡಲು ಕಾರಣ ಗೊತ್ತಾ? ಕೃತಜ್ಞತೆ ಇಲ್ಲದಕ್ಕಾಗಿಯೇ, ತೃಪ್ತಿ ಇಲ್ಲದಕ್ಕಾಗಿಯೇ. ಎರಡನೇ ರೆಫರೆನ್ಸ್ ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಹದಿನೆಂಟನೇ ವಚನ. ಮಧ್ಯಭಾಗದಿಂದ ಓದುತ್ತೇನೆ ಕೇಳ್ರಿ. ಯೆಹೋವನಿಗೆ ಕೇಳಿಸುವಂತೆ ಅಳುತ್ತಾ, ನಮಗೆ ಮಾಂಸವನ್ನು ಕೊಡುವವರೇ ಇಲ್ಲ, ಐಗುಪ್ತ ದೇಶದಲ್ಲಿ ಎಷ್ಟೋ ಸುಖವಾಗಿದ್ದೇವಲ್ಲ ಎಂದು ನೀವು ಹೇಳುತ್ತಾ ಇದ್ದದ್ದರಿಂದ. ಏನಂತೆ ಇವರು ಐಗುಪ್ತ ದೇಶದಲ್ಲಿ ಹೇಗಿದ್ರಂತೆ? ಎಷ್ಟೋ ಸುಖವಾಗಿದ್ರಂತೆ. ನಿಜವೋ? ಐಗುಪ್ತ ದೇಶದಲ್ಲಿ ಇವರು ಹೇಗಿದ್ರು ಗೊತ್ತಾ? ಒಮ್ಮೆ ಅಲ್ಲಿಗೆ ಹೋಗೋಣ ಬನ್ನಿ, ಎಲ್ಲರೂ ಸೇರಿ ಐಗುಪ್ತ್ಯ ಫ್ಲೈಟ್ ಹತ್ತೋಣ ಬನ್ನಿ. Let's go back to Egypt. ಐಗುಪ್ತ ದೇಶಕ್ಕೆ ಹೋಗೋಣ ಬನ್ನಿ. ವಿಮೋಚನೆ ಕಾಂಡ ಮೊದಲನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಚನಗಳು. ಇಸ್ರಾಯೇಲ್ಯರ ಕೈಯಿಂದ ಐಗುಪ್ತ್ಯರು ಕ್ರೂರವಾಗಿ ಸೇವೆ ಮಾಡಿಸಿಕೊಂಡರು. ಐಗುಪ್ತ್ಯರು ಇಸ್ರಾಯೇಲ್ಯರ ಕೈಯಿಂದ ಕ್ರೂರವಾಗಿ ಸೇವೆ ಮಾಡಿಸಿಕೊಂಡು ಮಣ್ಣಿನ ಕೆಲಸದಲ್ಲಿಯೂ ಇಟ್ಟಿಗೆ ಮಾಡುವ ಕೆಲಸದಲ್ಲಿಯೂ ವ್ಯವಸಾಯದ ಎಲ್ಲಾ ವಿಧವಾದ ಕೆಲಸಗಳಲ್ಲಿಯೂ ಕಠಿಣವಾಗಿ ದುಡಿಸಿಕೊಂಡು ಅವರ ಜೀವಗಳನ್ನು ಬೇಸರಪಡಿಸಿದರು. ಅಂದರೆ ಅವರ ಪ್ರಾಣಗಳು ಬೇಸತ್ತು ಹೋದವು. ಒಬ್ಬ ವ್ಯಕ್ತಿಯ ಪ್ರಾಣ ಬೇಸತ್ತು ಹೋಗುವಾಗ ಏನೆಂದು ಆಶಿಸುತ್ತಾರೆ ಗೊತ್ತಾ? ಸತ್ರೆ ಚೆನ್ನಾಗಿರುತ್ತೆ. ಛೀ ಛೀ, ಯಾರಿಗೆ ಬೇಕು ಈ ಬದುಕು? ಸತ್ರೆ ಚೆನ್ನಾಗಿರುತ್ತೆ. ಬ್ರದರ್ಸ್, ಅದು ಇವರ ಬ್ಯಾಕ್ಗ್ರೌಂಡು, ಅದು ಈ ಇಸ್ರಾಯೇಲರ ಪಾಸ್ಟು. ಗತದಲ್ಲಿರುವ ಇವರ ಸ್ಥಿತಿ ಎಂಥದೆಂದರೆ ಯಾವಾಗ ಸಾಯೋಣ ಎನ್ನುವಂತಹ ಸ್ಥಿತಿ ಇತ್ತು. ನಂತರ ಇದೇ ವಿಮೋಚನೆ ಕಾಂಡ ಎರಡನೇ ಅಧ್ಯಾಯ ಇಪ್ಪತ್ಮೂರನೇ ವಚನ. ಈ ಮೇರೆಗೆ ಬಹಳ ದಿನಗಳು ಕಳೆದ ಮೇಲೆ ಐಗುಪ್ತ್ಯ ದೇಶದ ಅರಸನು ಸತ್ತನು. ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಆ ಗೋಳು ಏನಂತೆ, ಬಿಟ್ಟಿ ಕೆಲಸಕ್ಕಾಗಿ ಅವರು ಇಟ್ಟಂತಹ ಮೊರೆ ದೇವರಿಗೆ ಮುಟ್ಟಿತು. ಅಳುತ್ತಲೇ ಇದ್ರು. ಆ ಬಿಟ್ಟಿ ಕೆಲಸ ಮಾಡ್ಲಿಕ್ಕಾಗದೆ, ಬಂದಿ ಆಳುತನದ ಬದುಕು ಬದುಕಲಿಕ್ಕಾಗದೆ ಅವರು ಗೋಳಾಡುತ್ತಿರುವಾಗ ಆ ಗೋಳಾಟ ಕೊನೆಗೆ ಪರಲೋಕದಲ್ಲಿರುವಂತಹ ದೇವರ ಸನ್ನಿಧಿಗೆ ಸೇರಿತಂತೆ. ಇದು ಇವರ ಪಾಸ್ಟು. ಗತವನ್ನು ಮರೆತು ಹೋದಾಗ ನಾವು ಕೃತಜ್ಞತೆಯ ಹೃದಯವನ್ನು ಕಳೆದುಕೊಳ್ಳುತ್ತೇವೆ. ಗತದಲ್ಲಿ ನಮ್ಮ ಸ್ಥಿತಿ ಎಂಥದೆಂದು, ನಮ್ಮ ಗತಿ ಎಂಥದೆಂದು, ಎಂತಹ ಗತಿಯೊಳಗಿಂದ, ಎಂತಹ ಬಂಡೆಯೊಳಗಿಂದ ದೇವರು ನಮ್ಮನ್ನು ರೂಪಿಸಿ ಕೆತ್ತಿದರೆಂದು ನಾವು ಮರೆತು ಹೋದಾಗ ನಾವು ಗರ್ವ ಪಡ್ತೇವೆ. ಮೋಶೆಯ ಬಳಿಗೆ ಬಂದು ಇಸ್ರಾಯೇಲರು ಹೇಳ್ತಾರೆ, ನಾವು ಐಗುಪ್ತ್ಯ ದೇಶದಲ್ಲಿ ತಿಂದಿರುವ ಮಾಂಸ ಜ್ಞಾಪಕಕ್ಕೆ ಬರ್ತಿದೆ. ಅದು ಮಟನ್ ಬಿರಿಯಾನಿಯೋ ಇಲ್ಲವೇ ಚಿಕನ್ ಬಿರಿಯಾನಿಯೋ ಗೊತ್ತಿಲ್ಲ. ಅಲ್ಲಿದ್ರೇನೆ ಚೆನ್ನಾಗಿರ್ತಾ ಇತ್ತು, ಅಲ್ಲಿ ಎಲ್ಲವೂ ನಮಗೆ ಸುಖವಾಗಿತ್ತು. ಯಾವ ಸುಖವಾಗಿದ್ರು ಮಣ್ಣಿನ ಕೆಲಸ ಮಾಡುತ್ತಾ ಇದ್ರು. ಅಷ್ಟೇ ಅಲ್ಲವೇ ಅವರ ಸುಖ ಅಲ್ಲಿರೋದು? ಅದಕ್ಕೆ ಅರ್ಥ ಮಾಡಿಕೊಳ್ಳಿ ಪ್ರಿಯರೇ, ದೇವರು ಇಸ್ರಾಯೇಲರಿಗೆ ವಾಗ್ದಾನ ಭೂಮಿಯನ್ನು ಸಿದ್ಧ ಮಾಡಿಟ್ಟಿದ್ದಾರೆ. ದೇವರು ಇವರನ್ನು ನಡೆಸುವುದಕ್ಕಾಗಿ ನಾಯಕನನ್ನು ಕೊಟ್ಟಿದ್ದಾರೆ. ದೇವರು ಇವರ ಸಂಗಡ ರಾತ್ರಿ ಹಗಲು ಇದ್ದಾರೆ. ಹಗಲಿನಲ್ಲಿ ಮೇಘಸ್ತಂಭವಾಗಿ, ರಾತ್ರಿಯಲ್ಲಿ ಅಗ್ನಿಸ್ತಂಭವಾಗಿ ಇವರನ್ನು ನಡೆಸುತ್ತಾ ಇದ್ದಾರೆ, ಪೋಷಿಸುತ್ತಾ ಇದ್ದಾರೆ, ಕುಡಿಯುವುದಕ್ಕಾಗಿ ನೀರು ಕೊಡ್ತಿದ್ದಾರೆ. ಯಾವ ಕೊರತೆ ಇಲ್ಲದಂತೆ ಎಲ್ಲವನ್ನು ಸಮಕೂಡಿಸಿ ಈ ಇಸ್ರಾಯೇಲರನ್ನು ವಾಗ್ದಾನ ಭೂಮಿಗೆ ನಡೆಸುತ್ತಾ ಇದ್ರೆ ಇವ್ರೇನ್ ಮಾಡ್ಬೇಕಿತ್ತು ಹೇಳಿ? ಕೃತಜ್ಞತೆ ಉಳ್ಳವರಾಗಿ, ದೇವರೇ, ನಿಮ್ಮಂತಹ ದೇವರು ಈ ಲೋಕದಲ್ಲಿ ಯಾರಿದ್ದಾರೆ? ಯಾವ ಆಧಾರವಿಲ್ಲದೆ ಇಷ್ಟೊಂದು ಲಕ್ಷಾಂತರ ಜನರಿಗೆ ಅರಣ್ಯದಲ್ಲಿ ಪೋಷಿಸಬಲ್ಲಂತಹ ನಿಮ್ಮಂತಹ ದೇವರು ಯಾರಿದ್ದಾರೆ ಎಂದು ದೇವರನ್ನು ಸ್ತುತಿಸುತ್ತಾ, ಅವರು ಹೊಂದುತ್ತಿರುವ ಆಹಾರಕ್ಕಾಗಿ ಪಾನಕ್ಕಾಗಿ ದೇವರನ್ನು ಸ್ತುತಿಸುತ್ತಾ ಕೃತಜ್ಞತೆಯ ಭಾವನೆಯಿಂದ ವಾಗ್ದಾನ ಭೂಮಿಗೆ ಸೇರಬೇಕಾದಂತಹ ಇವರು ಮೇಲಿಂದ ಮೇಲೆ ದೂರುತ್ತಾ ಇರ್ತಾರೆ, ಮೇಲಿಂದ ಮೇಲೆ ಗುಣುಗುಟ್ಟುತ್ತಾ ಇರುತ್ತಾರೆ, ದೇವರನ್ನೇ ಬೇಸರಗೊಳಿಸಿ ಬಿಡುತ್ತಾರೆ.
ಕೃತಜ್ಞತೆ ಇಲ್ಲದಂಥವರು ದೇವರನ್ನು ಬೇಸರಗೊಳಿಸುತ್ತಾರೆ. ತಮಗಿರುವವುಗಳಲ್ಲಿ ತೃಪ್ತಿ ಇಲ್ಲದಂಥವರು ಬೇಸರಗೊಳ್ಳುತ್ತಾ ಇರುತ್ತಾರೆ, ಸುಮ್ ಸುಮ್ನೆ ದೂರುತ್ತಾ ಇರ್ತಾರೆ, ಗುಣುಗುಟ್ಟುತ್ತಾ ಇರುತ್ತಾರೆ. ಇದ್ದೀರಾ ನಮ್ಮ ಮಧ್ಯ ಅಂಥವರು? ಸುಮ್ ಸುಮ್ನೆ ಗುಣುಗುಟ್ಟುವಂಥವರು, ದೂರುವಂಥವರು, ಯಾವಾಗ ನೋಡಿದ್ರು ಬೇಸರಗೊಳ್ಳುವಂಥವರು, ಎಲ್ಲವೂ ಇದ್ದಾಗಿಯೂ ಎಲ್ಲವನ್ನು ಹೊಂದುತ್ತಾ ಇದ್ದಾಗಿಯೂ ಏನೂ ಇಲ್ಲದ ಹಾಗೆ ಶಪಿತವಾದ ಜೀವಿತ ಜೀವಿಸುವಂಥವರಿದ್ದೀರಾ? ಯಾರಾಗಿದ್ದೀರಿ ಗೊತ್ತಾ ನೀವು? ಕೊರಹನ ಸಂತತಿಯವರು, ಕೊರಹನ ಸಂತತಿಯ ಕೊರಹೀಯರು ಅಂತವರೇ. ಮೂರನೆಯ ರೆಫರೆನ್ಸ್ ಅರಣ್ಯಕಾಂಡ ಹದಿನಾಲ್ಕು ಮೊದಲ ಎರಡು ವಚನಗಳು, ವಚನ ಮೂರು ಕೂಡ. ಅದನ್ನು ಕೇಳಿ ಜನಸಮೂಹದವರೆಲ್ಲ ಗುಲ್ಲು ಮಾಡಿ ಬಹಳ ಕೂಗಿಕೊಂಡರು. ಆ ರಾತ್ರಿಯೆಲ್ಲ ಜನರು ಅಳುತ್ತಿದ್ದರು. ಇಸ್ರಾಯೇಲ್ಯರೆಲ್ಲರೂ ಮೋಶೆ ಆರೋನರಿಗೆ ವಿರೋಧವಾಗಿ ಗುಣುಗುಟ್ಟಿದರು. ಆ ಸರ್ವ ಜನಸಮೂಹದವರು, ಅಯ್ಯೋ, ಐಗುಪ್ತ್ಯ ದೇಶದಲ್ಲಿಯೇ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು, ಈ ಅರಣ್ಯದಲ್ಲಿ ಯಾರಾದರೂ ಸತ್ತಿದ್ದರೆ ಮೇಲಾಗಿತ್ತು. ಯೆಹೋವನು ನಮ್ಮನ್ನು ಯಾಕೆ ಕತ್ತಿಯ ಬಾಯಿಂದ ಸಾಯುವುದಕ್ಕೆ ಈ ದೇಶಕ್ಕೆ ಬರಮಾಡುತ್ತಾನೆ? ನಮ್ಮ ಹೆಂಡರು ಮಕ್ಕಳು ಪರರ ಪಾಲಾಗುವರಲ್ಲ, ನಾವು ಐಗುಪ್ತ್ಯ ದೇಶಕ್ಕೆ ತಿರುಗಿ ಹೋಗುವುದೇ ಒಳ್ಳೆಯದಲ್ಲವೇ ಎಂದು ಹೇಳಿಕೊಳ್ಳುತ್ತಾ ಇದ್ದರು. ಇದೆಂತಹ ಗೋಳಾಟ ನೋಡಿ. ಐಗುಪ್ತ್ಯ ದೇಶದಲ್ಲಿದ್ದಾಗ ಒಂಥರ ಗೋಳಾಡ್ತಾರೆ. ಆ ಐಗುಪ್ತ್ಯ ದೇಶದೊಳಗಿಂದ ದೇವರು ಬಿಡಿಸಿ ಪೋಷಿಸಿ ವಾಗ್ದಾನ ಭೂಮಿಗೆ ನಡೆಸುತ್ತಾ ಇದ್ರೆ ತೃಪ್ತಿ ಇಲ್ಲದೆ ಕೃತಜ್ಞತೆ ಇಲ್ಲದೆ ಮತ್ತೊಂದು ರೀತಿಯಾಗಿ ಗೋಳಾಡ್ತಾರೆ. ಹೀಗೆ ಕೃತಜ್ಞತೆ ಇಲ್ಲದೆ ತೃಪ್ತಿ ಇಲ್ಲದೆ ತಮಗಿರುವ ಆಶೀರ್ವಾದಗಳನ್ನು ಮನಸಾರೆ ಅನುಭವಿಸಲಾರದೆ ಯಾವಾಗ ನೋಡಿದ್ರು ಸುಮ್ ಸುಮ್ನೆ ಬೇಸರಗೊಳ್ಳುತ್ತಾ ಗುಣುಗುಟ್ಟುತ್ತಾ ಇರೋದಾದ್ರೆ ದೇವರು ಇವರಿಗೆ ಏನ್ ಮಾಡ್ತಾರೆ ಗೊತ್ತಾ? ಇವರೆಲ್ಲರನ್ನು ಅರಣ್ಯದಲ್ಲಿಯೇ ಸಾಯಿಸಿ ಬಿಡ್ತಾರೆ. ನಿಮ್ಮಂಥವರು ವಾಗ್ದಾನ ಭೂಮಿಗೆ ಸೇರಲು ಅರ್ಹರೇ ಅಲ್ಲ. ನಿಮ್ಮ ಬುದ್ಧಿ ಸರಿಯಾದದಲ್ಲ. ನಾನು ಏನೇ ಮಾಡಿದ್ರು ಎಷ್ಟೇ ಕೊಟ್ಟರು ನೀವಿನ್ನೂ ಅಳುತ್ತಲೇ ಇದ್ದೀರಿ. ಕಾರಣ ಗೊತ್ತಾ? ಕೃತಜ್ಞತೆ ಇಲ್ಲದಕ್ಕಾಗಿ. ಅದಕ್ಕೆ ಕೇಳ್ತಿದ್ದೇನೆ, ಕೃತಜ್ಞತೆ ಇಲ್ಲದ ಹೃದಯ ಶಾಪಕರವಾಗಿದೆಯೋ ಇಲ್ಲವೋ? ಏನಂತೀರಿ? ಈಗ ತಾನೇ ಹೇಳಿದೇನಲ್ಲವೇ, ಜೀವಿತವನ್ನೇ ನರಕವನ್ನಾಗಿ ಮಾರ್ಪಡಿಸುವ ಲಕ್ಷಣ ಕುಟುಂಬವನ್ನೇ ಒಡೆದು ಬಿಡುವಂತಹ ಒಂದು ಭಯಂಕರವಾದ ಲಕ್ಷಣವು ಯಾವುದು ಗೊತ್ತಾ? ಕೃತಜ್ಞತೆ ಇಲ್ಲದೆ ಇರುವಂಥದ್ದು. ಎಂಥವರಲ್ಲಿ ಕೃತಜ್ಞತೆ ಇರುವುದಿಲ್ಲ ಗೊತ್ತಾ? ತಮಗಿರುವುದರಲ್ಲಿ ತೃಪ್ತಿ ಇಲ್ಲದೆ ಇರುವಂಥವರಲ್ಲಿ. ಯಾವನು ತನಗಿರುವುದರಲ್ಲಿ ತೃಪ್ತಿಯುಳ್ಳವನಾಗಿರುತ್ತಾನೋ ತನ್ನ ತೃಪ್ತಿಯ ನಿಮಿತ್ತವಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾನೆ, ದೇವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾನೆ. ಯಾರಿಗೆ ತೃಪ್ತಿ ಇರುವುದಿಲ್ಲವೋ ಅವನಿಗೆ ದೇವರು ಏನೇ ಕೊಟ್ಟರೂ ಸಹ ಮತ್ತೆ ಇನ್ನು ಏನೇನೋ ಬೇಕು ಎಂಬುದಾಗಿ ಆಶಿಸುತ್ತಾನೆ ಮತ್ತು ಗೋಳಾಡುತ್ತಾನೆ. ಈ ಕೃತಜ್ಞತೆ ಇಲ್ಲದಂತಹ ಜೀವಿತ ಶಾಪಕರವಾದದಾಗಿದೆ, ಭ್ರಷ್ಟಕರವಾಗಿದೆ. ಕೇಳ್ತಿದ್ದೇನೆ, ಮನಪೂರ್ವಕವಾಗಿ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರಿ ನಿಮ್ಮ ಜೀವಿತಕ್ಕಾಗಿ, ದೇವರು ನಿಮಗೆ ಕೊಟ್ಟ ಆಶೀರ್ವಾದಗಳಿಗಾಗಿ ಮನಪೂರ್ವಕವಾಗಿ ನೀವು ದೇವರನ್ನು ಸ್ತುತಿಸಿ ಎಷ್ಟು ಕಾಲವಾಯಿತು ಹೇಳಿ ಫ್ರೆಂಡ್ಸ್? ಎಷ್ಟು ಕಾಲವಾಯಿತು? ಹಾ, ದೇವ್ರು ಏನು ಕೊಟ್ಟಿದ್ದಾರೆ ಬ್ರದರ್? ನನಗೆ ದೇವ್ರು ಏನು ಕೊಟ್ಟಿದ್ದಾರೆ ಬ್ರದರ್? ದೇವ್ರು ಏನು ಕೊಟ್ಟಿದ್ದಾರೆ ಎಂದು ಹೇಳನುತ್ತೀರಾ? ನಾನು ಯಾವತ್ತಾದರೂ ಪ್ರಯಾಣ ಮಾಡಬೇಕಾದಾಗ, ಏರ್ಪೋರ್ಟಿಗೆ ಹೋದಾಗ, ಫ್ಲೈಟ್ನಲ್ಲಿ ಹೋಗುವಾಗ ಯಾರಾದರೂ ನನ್ನ ಪಕ್ಕದಲ್ಲಿ ಬೋರ್ಡು ತಲೆಯ ವ್ಯಕ್ತಿ ಕೂತಿದ್ದಾರೆ ಅಂದುಕೊಳ್ಳಿರಿ, ನಾನು ಕಣ್ಣು ಮುಚ್ಚಿಕೊಂಡು thank you ದೇವರೇ ಅನ್ನುತ್ತೇನೆ, ಸ್ತೋತ್ರ ದೇವರೇ ಅನ್ನುತ್ತೇನೆ. ಎದಕ್ಕಾಗಿ? ನನಗೆ ಬೋಳು ತಲೆ ಇಲ್ಲದಕ್ಕಾಗಿ. ಆ ಫ್ಲೈಟ್ ಹತ್ರ ಹೋಗೋದಕ್ಕಾಗಿ ಒಂದು ಬಸ್ ಇರುತ್ತೆ, ಆ ಬಸ್ ಹತ್ತುತ್ತೇವೆ. ಆ ಬಸ್ಸಲ್ಲಿ ಹೋಗುವಾಗ ಮೇಲೆ ಹಿಡಿದುಕೊಳ್ಳುವುದಕ್ಕಾಗಿ ನೀವು ಕೂಡ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಮೇಲೆ ಹ್ಯಾಂಡಲ್ ಹಿಡ್ಕೊಳ್ತೀರಲ್ಲವೋ, ಹಾಗೆ ಮೇಲೆ ಹ್ಯಾಂಡಲ್ ಹಿಡ್ಕೊಳ್ಬೇಕಾದ್ರೆ ಸ್ವಲ್ಪ ಎತ್ತರ ಇರಬೇಕು. ಪಾಪ ಕುಳ್ಳರು ಕೂಡ ಬಸ್ಸಲ್ಲಿ ಪ್ರಯಾಣ ಮಾಡ್ತಾರೆ, ಅದನ್ನು ಹಿಡ್ಕೊಳ್ಳೋಣ ಅಂದ್ರೆ ಅದು ಅವರಿಗೆ ದೊರಕಲ್ಲ. ಹಿಡ್ಕೊಳ್ಳದೆ ತೂಗಾಡ್ತಿರುವಾಗ ನೋಡಿ ದೇವರೇ thanks ಅನ್ನುತ್ತೇನೆ, ಕನಿಷ್ಠ ಹ್ಯಾಂಡಲ್ ಹಿಡ್ಕೊಳ್ಳುವುದಕ್ಕಾಗಿ ಹೈಟ್ ಆದರೂ ನನಗೆ ಕೊಟ್ಟಿದ್ದೀರಿ, thanks ದೇವರೇ ಅನ್ನುತ್ತೇನೆ. ವೀಲ್ ಚೇರ್ನಲ್ಲಿ ಹೋಗುವಂಥವರನ್ನೆಲ್ಲ ನೋಡಿದಾಗ ದೇವರೇ thanks ಅನ್ನುತ್ತೇನೆ, ನಡೆಯುವ ಕೃಪೆ ನನಗೆ ಕೊಟ್ಟಿದ್ದಕ್ಕಾಗಿ. ನಾನೇನು ಹೇಳಲು ಬಯಸ್ತಿದ್ದೇನೆ ಗೊತ್ತಾ? ನಿಮಗೆ ಒಂದು ಒಳ್ಳೆ ಮನಸ್ಸಿದ್ರೆ ಸಾಕು, ಪ್ರತಿದಿನ ನೂರಾರು ಸಾರಿ ದೇವರಿಗೆ ಸ್ತುತಿಸುತ್ತಲೇ ಇರುತ್ತೀರಿ. ಅದಕ್ಕೆ ಕೃತಜ್ಞತೆಯುಳ್ಳ ಮನಸ್ಸು ನಮಗಿರಬೇಕು, ಅದಕ್ಕೆ ತೃಪ್ತಿಯುಳ್ಳ ಮನಸ್ಸು ನಮಗಿರಬೇಕು. ನಮಗೆ ಎಷ್ಟೋ ಕಾರಣಗಳಿವೆ ದೇವರನ್ನು ಸ್ತುತಿಸುವುದಕ್ಕಾಗಿ, ದೇವರನ್ನು ಮಹಿಮೆ ಪಡಿಸುವುದಕ್ಕಾಗಿ. ಕೇಳ್ತಿದ್ದೇನೆ, ಎಷ್ಟು ಕಾಲವಾಯಿತು ಮನಪೂರ್ವಕವಾಗಿ ಮೊಳಕಾಲೂರಿದವರಾಗಿ ಕಣ್ಣೀರಿನಿಂದ ದೇವರಿಗೆ ಸ್ತುತಿಸಿ ಎಷ್ಟು ಕಾಲವಾಯಿತು ಹೇಳಿ? ಮನಪೂರ್ವಕವಾಗಿ ದೇವರಿಗೆ ಮಹಿಮೆ ಪಡಿಸಿ ಆತನು ಕೊಟ್ಟ ಆಶೀರ್ವಾದಗಳನ್ನು ಜ್ಞಾಪಕ ಮಾಡಿಕೊಳ್ಳುತ್ತಾ ದೇವರನ್ನು ಸ್ತುತಿಸಿ ಎಷ್ಟು ಕಾಲವಾಯಿತು? ಒಂದು ಸಾರಿ ಆಲೋಚಿಸಿರಿ. ಕೃತಜ್ಞತೆ ಇಲ್ಲದಂತಹ ಹೃದಯ ಹೊರಗಡೆ ಏನೂ ಆಗಿಲ್ಲ ಎನ್ನುವಂತೆ ಕಾಣಿಸುತ್ತೆ, ಆದರೆ ಒಳಗಡೆ ಮಾತ್ರ ನಿಮ್ಮ ಜೀವಿತವನ್ನೇ ಅಗಿದು ಬಿಡುತ್ತೆ, ನಿಮ್ಮ ಕುಟುಂಬವನ್ನೇ ಕೊರೆದು ಬಿಡುತ್ತೆ. ನಿಮಗಿರುವಂತಹ ಸುಖವನ್ನು, ಸೌಖ್ಯವನ್ನು, ಸಂತೋಷವನ್ನು, ಆನಂದವನ್ನು, ಆತ್ಮಿಕತೆಯನ್ನು, ಆರೋಗ್ಯವನ್ನು ನಾಶನ ಮಾಡಿಬಿಡುತ್ತೆ. ಈ ದಿನ ಅನೇಕರ ಜೀವಿತದಲ್ಲಿ, ಅನೇಕರ ಕುಟುಂಬದಲ್ಲಿ ಪ್ರಧಾನವಾಗಿ ಜಗಳಗಳಿಗೆ ಕಾರಣ ಏನು ಗೊತ್ತಾ? ಕೃತಜ್ಞತೆ ಇಲ್ಲದ ಮನಸ್ಸಾಗಿದೆ. ತಮಗಿರುವುದರಲ್ಲಿ ತೃಪ್ತಿ ಇಲ್ಲದಕ್ಕಾಗಿಯೇ ಈ ದಿನ ಅನೇಕ ಜನರು ಮನಃಶಾಂತಿ ಇಲ್ಲದ ಹಾಗೆ ತಮ್ಮ ಜೀವಿತವನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಯೇಸು ಕ್ರಿಸ್ತನ ಬಳಿಗೆ ಹತ್ತು ಮಂದಿ ಕುಷ್ಠರೋಗಿಗಳು ಬರುತ್ತಾರೆ. ಲೂಕ ಸುವಾರ್ತೆ ಹದಿನೇಳನೇ ಅಧ್ಯಾಯ, ಒಮ್ಮೆ ಆ ವಚನ ನೋಡೋಣ ಬನ್ನಿ. ಲೂಕ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಚನ ಓದುತ್ತಿದ್ದೇನೆ ಕೇಳ್ರಿ. ಆತನು ಯೆರೂಸಲೇಮಿಗೆ ಪ್ರಯಾಣ ಮಾಡುವಾಗ ಸಮಾರ್ಯ ಗಲಿಲಾಯ ಸೀಮೆಗಳ ನಡುವೆ ಹಾದು ಹೋದನು. ಒಂದು ಹಳ್ಳಿಗೆ ಬಂದಾಗ ಹತ್ತು ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು. ಆತನು ಅವರನ್ನು ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು. ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು. ಅವರಲ್ಲಿ ಒಬ್ಬನು ತನಗೆ ಗುಣವಾದದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದು ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು. ಏನಂತೆ ಉಪಕಾರ ಸ್ತುತಿ ಮಾಡಿದನು? ಅವನು ಸಮಾರ್ಯದವನು, ತಳ್ಳಲ್ಪಟ್ಟವನು. ಇದನ್ನು ನೋಡಿ ಯೇಸು, ಹತ್ತು ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ ಒಂಬತ್ತು ಮಂದಿಯಲ್ಲಿ ಕೃತಜ್ಞತೆ ಇಲ್ಲದವರಾಗಿದ್ರು. ಅಂದರೆ ಅರ್ಥ ಗೊತ್ತಾ ನಿಮಗೆ? ಹತ್ತು ಮಂದಿಯಲ್ಲಿ ಕೃತಜ್ಞತೆಯುಳ್ಳಂಥವನು ಒಬ್ಬನೇ ಆಗಿರ್ತಾನೆಂದರ್ಥ. ನೂರು ಮಂದಿಯಲ್ಲಿ ಕೃತಜ್ಞತೆಯುಳ್ಳವರಾಗಿ, ತೃಪ್ತಿಯುಳ್ಳವರಾಗಿ ದೇವರನ್ನು ಸಂತೋಷದಿಂದ ಸ್ತುತಿ ಸಲ್ಲಿಸುವಂಥವರು ನೂರು ಮಂದಿಯಲ್ಲಿ ಹತ್ತು ಮಂದಿ ಮಾತ್ರ ಇರ್ತಾರೆ. ಹತ್ತು ಮಂದಿಯಲ್ಲಿ ಒಬ್ಬನೇ ಇರುತ್ತಾನೆ. ಈ ದಿನ ನನ್ನ ಪ್ರಶ್ನೆ, ಆ ಹತ್ತು ಮಂದಿಯಲ್ಲಿ ಕೃತಜ್ಞತೆಯುಳ್ಳಂತಹ ಹಾಗೂ ಸಂತೃಪ್ತಿಯುಳ್ಳಂತಹ ಆ ಒಬ್ಬನಾಗಿ ನೀವಿದ್ದೀರೋ, ಇಲ್ಲವೇ ದೇವರು ಏನ್ ಮಾಡಿದ್ರೂ ಸಹ ತೃಪ್ತಿ ಇಲ್ಲದಂತಹ, ಸ್ತುತಿಸಲಾರದಂತಹ ಆ ಒಂಬತ್ತು ಮಂದಿ ಕುಷ್ಠರೋಗಿಗಳಂತೆ ಒಬ್ಬನಾಗಿದ್ದೀರೋ? ಒಮ್ಮೆ ಆಲೋಚಿಸಿರಿ. ಆಮೇಲೆ ಯೇಸು ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ. ಆ ಮಾತೇನೆಂದು ಓದುತ್ತೇನೆ ಕೇಳ್ರಿ, ಹತ್ತೊಂಬತ್ತನೇ ವಚನ. ನೀನು ಎದ್ದು ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಅವನಿಗೆ ಹೇಳಿದನು. ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಅಂದನು. ಸ್ವಸ್ಥಪಡಿಸಿತು ಎಂಬ ಪದಕ್ಕೆ ಇಬ್ರಿಯ ಭಾಷೆಯಲ್ಲಿರುವ ಅರ್ಥ ಏನು ಗೊತ್ತಾ? ಪೂರ್ತಿಯಾಗಿ ಸ್ವಸ್ಥತೆ ಹೊಂದಿದನು, ಮತ್ತೊಮ್ಮೆ ಆ ರೋಗ ತಿರುಗಿ ಬರಲಾರದಷ್ಟು ಸ್ವಸ್ಥತೆ ಹೊಂದಿದನು ಎಂಬ ಅರ್ಥವಿದೆ. ನಿಮಗಿರುವುದರಲ್ಲಿಯೇ, ಸ್ವಲ್ಪದರಲ್ಲಿಯೇ ಕೃತಜ್ಞತೆಯುಳ್ಳವರಾಗಿರಿ, ತೃಪ್ತಿಯುಳ್ಳವರಾಗಿರಿ. ಅದೇ ನಿಮ್ಮನ್ನು ದೇವರ ಮತ್ತಷ್ಟು ನಿಕಟತೆಗೆ ಸೇರಿಸುತ್ತದೆ. ಕೃತಜ್ಞತೆಯುಳ್ಳವರಾಗಿ ಜೀವಿಸಿರಿ. ಅಂತಹ ಜೀವಿತ ನಮಗೂ ಬೇಕು ಎನ್ನುವಂಥವರು ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ? ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರ ಸಂಗಡ ಮಾತಾಡಿ, ಕೃತಜ್ಞತೆಯಿಲ್ಲದ ಹೃದಯ ಅದು ನಮ್ಮೊಳಗೆ ಎಷ್ಟೋ ಕುಯುಕ್ತಿಯಿಂದ ಸೈತಾನನು ಇಟ್ಟು ನಮ್ಮ ಜೀವಿತಗಳನ್ನು ಯಾವ ರೀತಿಯಾಗಿ ನರಕಯಾತನೆ ಅನುಭವಿಸುವಂತೆ ಮಾಡುತ್ತಾನೆಂದು, ಎಲ್ಲವೂ ಇದ್ದಾಗಿಯೂ ಏನೂ ಇಲ್ಲದಂತೆ ಭಾವಿಸಿಕೊಳ್ಳುವಂತೆ ಮಾಡಿ, ನಿಮಗೆ ಸ್ತುತಿ ಸಲ್ಲಿಸಲಾರದಂತೆ, ತೃಪ್ತಿಯಿಂದ ಜೀವಿಸಲಾರದಂತೆ ಮಾಡುತ್ತಾನೆ. ಇಸ್ರಾಯೇಲರು ಯಾವ ರೀತಿ ಅರಣ್ಯದಲ್ಲಿ ಸಮಸ್ಯೆಯನ್ನು ನೋಡಿ ಗುಣುಗುಟ್ಟುವ ಹಾಗೆ ವಾಗ್ದಾನ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳದಂತೆ ಇಸ್ರಾಯೇಲ್ ಜನರನ್ನು ಮರಳುಗೊಳಿಸಿ ಕೃತಜ್ಞತೆ ಇಲ್ಲದಂತೆ ಹೇಗೆ ಮಾಡಿದನೋ ಹಾಗೆಯೇ ಈ ದಿನ ಅನೇಕ ಜನರ ಜೀವಿತದಲ್ಲಿ, ಕುಟುಂಬಗಳಲ್ಲಿ ಕೃತಜ್ಞತೆಯ ಸ್ಥಿತಿ ಇಲ್ಲದಂತೆ, ಮನಸ್ಸಿಲ್ಲದಂತೆ, ಸಂತೃಪ್ತಿ ಇಲ್ಲದಂತೆ ಸೈತಾನನು ಮಾಡುವುದರಿಂದ ಎಲ್ಲವೂ ಇದ್ದಾಗಿಯೂ ಸಹ ಏನೂ ಇಲ್ಲದವರಂತೆ ಎಷ್ಟೋ ಜನ ಆತಂಕ ಪಡುತ್ತಾ ಇದ್ದಾರೆ. ಅಂತಹ ಸ್ಥಿತಿಯಿಂದ ನಮ್ಮೆಲ್ಲರನ್ನು ಬಿಡಿಸಿರಿ ಎಂದು ನಾವೇನೆಲ್ಲ ಹೊಂದಿಕೊಂಡಿದ್ದೇವೋ ಅವುಗಳ ವಿಷಯದಲ್ಲಿ ಕೃತಜ್ಞತೆಯುಳ್ಳವರಾಗಿ ನೀವು ಕೊಡುವಂತಹ, ನೀವು ಕೂಡಿಟ್ಟಿರುವಂತಹ ಪ್ರತಿ ಆಶೀರ್ವಾದ ಸ್ವಾಧೀನ ಮಾಡಿಕೊಳ್ಳುವ ಭಾಗ್ಯವನ್ನು ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy.